ಹಲೋ ಎವ್ರಿವನ್, suddi svairuchi ಚಾನೆಲ್ಗೆ ಸ್ವಾಗತ. ಕೆಲವೇ ದಿನಗಳಲ್ಲಿ ದ್ವಿತೀಯ ಪಿ ಯು ಮತ್ತು S S L C ಪರೀಕ್ಷೆಗಳು ಪ್ರಾರಂಭವಾಗಲಿವೆ. ಈ ಎರಡು ಹಂತಗಳು ವಿದ್ಯಾರ್ಥಿಗಳಿಗೆ ಪ್ರಮುಖ ಘಟ್ಟ, ತಮ್ಮ ಮುಂದಿನ ಭವಿಷ್ಯದ ನಾಂದಿಗೆ ದಾರಿದೀಪ. ಮುಂದೆ ನಾವು ಏನು ಓದಬೇಕು ಎಂಬ ಪ್ರಶ್ನೆಗಳಿಗೆ ಈ ಪರೀಕ್ಷೆಗಳ ಮಾರ್ಕ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಅಂದರೆ ಭಯ ಇರುತ್ತೆ. ಚೆನ್ನಾಗಿ ಓದೋ ವಿದ್ಯಾರ್ಥಿಗಳು ಕೆಲವೊಮ್ಮೆ ಮಾರ್ಕ್ಸ್ ಕಮ್ಮಿ ತೆಗೆಯುತ್ತಾರೆ. ಪರೀಕ್ಷೆಗೆ ಹೇಗೆ ತಯಾರಿ ನಡೆಸಬೇಕು, ಮಾನಸಿಕವಾಗಿ ಹೇಗೆ ಇರಬೇಕು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೊದಲು ಭಯ ಬಿಡಿ. ಎಂತಹ ವಿದ್ಯಾರ್ಥಿಗಳಿಗೂ ಪರೀಕ್ಷೆ ಅಂದರೆ ಒಂದು ಭಯ ಕಾಡುತ್ತೆ. ಅಯ್ಯೋ ಹೇಗಪ್ಪ ಎಲ್ಲವನ್ನ ನೆನಪಿಟ್ಟುಕೊಳ್ಳೋದು ಎಂದು ತಲೆ ಕೆಡಿಸಿಕೊಳ್ಳುತ್ತಾರೆ. ಅದಕ್ಕೆ ಮೊದಲು ಭಯ ಬಿಡಿ, ಮನಸ್ಸಿಟ್ಟು ಓದಿ. ಭಯ ಪಟ್ಟರೆ ನೀವು ಓದಿದ್ದು ಕೂಡ ಮರೆತು ಹೋಗುತ್ತೆ. ಅದಕ್ಕೆ ಭಯ ಬಿಟ್ಟು ಓದಿನ ಕಡೆ ಗಮನ ಕೊಡಿ. ಟೈಮ್ ಟೇಬಲ್ ಹಾಕಿಕೊಳ್ಳಿ. ಪರೀಕ್ಷೆಗೆ ಎಷ್ಟು ದಿನ ಇದೆ, ಓದೋಕೆ ಎಷ್ಟು ಸಮಯ ಬೇಕಾಗುತ್ತೆ ಎಲ್ಲವನ್ನ ಲೆಕ್ಕ ಹಾಕಿ ಟೈಮ್ ಟೇಬಲ್ ಮಾಡಿಕೊಳ್ಳಿ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏನು ಓದಬೇಕು, ಯಾವ ಸಬ್ಜೆಕ್ಟ್ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಎಂದು ನಿಗದಿ ಮಾಡಿಕೊಳ್ಳಿ. ನಿಮ್ಮ ಕಷ್ಟದ ಸಬ್ಜೆಕ್ಟ್ಗಳಿಗೆ ಹೆಚ್ಚಿನ ಸಮಯ ಕೊಡಿ. ಆಗ ಎಲ್ಲ ವಿಷಯ ಮುಗಿಸಲು ಸಹಾಯ ಆಗುತ್ತೆ. ಪರೀಕ್ಷೆ ಹಿಂದಿನ ದಿನ ರಾತ್ರಿಯೆಲ್ಲ ಓದಬೇಡಿ. ಎಷ್ಟೋ ವಿದ್ಯಾರ್ಥಿಗಳು ನಾಳೆ ಪರೀಕ್ಷೆ ಎಂದಾಗ ರಾತ್ರಿಯೆಲ್ಲ ಓದುತ್ತಾರೆ. ಆ ರೀತಿ ಮಾಡಬೇಡಿ. ಮೊದಲೇ ತಯಾರಿ ನಡೆಸಬೇಕು. ವಿಶ್ರಾಂತಿ ಇಲ್ಲದೆ ಕಂಟಿನ್ಯೂಯಸ್ ಓದುವುದು ಆರೋಗ್ಯ ಸಮಸ್ಯೆಯನ್ನು ತಂದೊಡ್ಡಬಹುದು. ಪರೀಕ್ಷೆಯ ಹಿಂದಿನ ದಿನ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿ. ಬೆಳಗ್ಗೆ ಬೇಗ ಎದ್ದು ಒಂದು ಸಲ ಓದಿದ ವಿಷಯಗಳತ್ತ ಕಣ್ಣಾಯಿಸಿ. ಬರೆಯುವಾಗ ನೆನೆಸಿಕೊಳ್ಳಿ. ಅರ್ಥ ಮಾಡಿಕೊಂಡು ಓದಿ. ಪರೀಕ್ಷೆಗೆ ಓದಿ ಮುಗಿಸಬೇಕು ಎನ್ನುವ ಆತುರದಲ್ಲಿ ಓದಬೇಡಿ. ನೀವು ಏನು ಓದುತ್ತೀರಿ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ಆಗ ಅದು ನಿಮ್ಮ ತಲೆಯಲ್ಲಿ ಉಳಿಯುತ್ತೆ. ಪರೀಕ್ಷೆಯಲ್ಲಿ ಎಲ್ಲ ನೆನಪಾಗುತ್ತೆ. ಟೆನ್ಷನ್ ಮಾಡಿಕೊಂಡು ಓದಬೇಡಿ. ಸೂಕ್ತ ಉತ್ತರ ಬರೆಯಿರಿ. ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಎರಡು ಬಾರಿ ಓದಿಕೊಳ್ಳಿ. ಎಷ್ಟು ಮಾರ್ಕ್ಸ್ ಕೇಳಿದ್ದಾರೆ, ಎಷ್ಟು ಬರೆಯಬೇಕು ಎಲ್ಲವನ್ನ ನೋಡಿ ಸೂಕ್ತ ಉತ್ತರ ಬರೆಯಿರಿ. ಕೆಲವೊಮ್ಮೆ ಪುಟ ತುಂಬಿಸಬೇಕೆಂದು ಬರೆಯಬೇಡಿ. ಅಗತ್ಯ ಇದ್ದರೆ ಮಾತ್ರ ಪುಟ ತುಂಬಿಸಿ, ಇಲ್ಲ ಎಷ್ಟು ಬೇಕೋ ಅಷ್ಟು ಉತ್ತರ ಬರೆಯಿರಿ. ರಿಲ್ಯಾಕ್ಸ್ ಮಾಡಿ. ಪರೀಕ್ಷೆ ಅಂತ ವಿಶ್ರಾಂತಿ ಇಲ್ಲದೆ ಓದಬೇಡಿ. ಸ್ವಲ್ಪ ರೆಸ್ಟ್ ಮಾಡಿ ಓದಿ. ವಾಕಿಂಗ್, ವ್ಯಾಯಾಮ ಮಾಡಿ, ಧ್ಯಾನ ಮಾಡಿ, ಊಟ ತಿಂಡಿ ಚೆನ್ನಾಗಿ ಮಾಡಿ. ಆರೋಗ್ಯದ ಬಗ್ಗೆ ಗಮನ ಕೊಡಿ. ಈ ಬಾರಿ ಪರೀಕ್ಷೆ ಬರೆಯುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the best. ಈ ಮಾಹಿತಿ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ. Thanks for watching. Thanks everyone.